ಪುನೀತ್ ಕೆರೆಯಲ್ಲಿ ನೋಡಿದ್ದೀರಾ? ಯಾಕೆ ಪುನೀತ್ ಕೆರೆಯಲ್ಲಿ ಯಾರು ಇಲ್ಲ ಅಂದ್ಕೊಂಡಿದ್ದೀರಾ? ಇಡೀ ಕರ್ನಾಟಕದ ಆರು ಕೋಟಿ ಜನಸಂಖ್ಯೆ ಇದ್ದೀವಿ ನಾವು. ಯಾವುದೇ ಕಾರಣಕ್ಕೂ ಪುನೀತ್ ಕೆರೆಯಲ್ಲಿ ನಾವು ಬಿಟ್ಕೊಡಲ್ಲ. ಏನಿದೆ, ನೀವು ಚಂದನ್ ಎ ಸಿ ಪಿ ಇವನು ಸಸ್ಪೆಂಡ್ ಆಗ್ಲೇಬೇಕು. ಇವನು ಇವನು ಸಸ್ಪೆಂಡ್ ಆಗಿ ತನಿಖೆ ಆಗ್ಬೇಕು, ಅವನು ಮನೆಗೆ ಹೋಗ್ಬೇಕು. ಅವನು ಇವನು ಮಾತೆತ್ತಿದ್ರೆ ನಾನು ಎ ಸಿ ಪಿ ಆಗಿದ್ದೀನಿ, ಏನ್ ಬೇಕಾದ್ರೂ ಮಾಡ್ತೀನಿ, ನಾನು ಜಯಿಸ್ಕೊಂತೀನಿ ಅನ್ನೋದ ಇವನು ದಡ್ಡತನ ಇದೆ, ಅಂದ್ರೆ ಉಂಬುತನ ಇದೆ. ಈ ಉಂಬುತನವನ್ನ ಅವನನ್ನು ನಿಲ್ಲಿಸ್ಬೇಕು. ಇದನ್ನ ಇದು ಅವ್ನ ಸಾರಿ ಕೇಳಿ ಮೇಲಧಿಕಾರಿಗಳು ನಾನು ಮಾಡಿದ ತಪ್ಪು, ಆ ಒಂದು ಕ್ಷಣದಲ್ಲಿ ನಾನು ಏನೋ ಅಚಾನಕ್ ಆಗಿ ಮಾಡಿದೆ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಹೋರಾಟಗಾರರ ಮೇಲೆ, ಪುನೀತ್ ಕೆರೆಹಳ್ಳಿ ಅಂತಲ್ಲ, ಯಾವುದೇ ಒಬ್ಬ ಸಣ್ಣ ಹೋರಾಟಗಾರ ಅವನ ಮೇಲೆ ಕೈ ಮಾಡ್ಬೇಕಾದ್ರೆ ನೂರು ಬಾರಿ ಯೋಚನೆ ಮಾಡಬೇಕು.
ಎಸ್ ಸರ್, ಈಗ ಹಿಂದೂ ಪರ ಹೋರಾಟಗಾರರನ್ನ ಎಲ್ಲೋ ಒಂದು ಕಡೆ ಹೌದಾ, ಒಂದು ಯಾವುದೇ ಒಂದು ಹೋರಾಟ ಮಾಡುವಂತ ಸಂದರ್ಭದಲ್ಲಿ ಪೊಲೀಸರನ್ನ ಅರೆಸ್ಟ್ ಮಾಡುವಂಥದ್ದು, ಜೈಲಿಗೆ ಹಾಕುವಂಥದ್ದು, ಏನೋ ಒಂದು ಅವ್ರನ್ನ ಕಂಟ್ರೋಲ್ ಮಾಡುವಂತ ನಿಟ್ಟಿನಲ್ಲಿ ಈ ಪೊಲೀಸ್ ಅಧಿಕಾರಿಗಳು ಕೆಲಸ ಮಾಡ್ತಿದ್ದಾರೆ ಅನ್ಸುತ್ತೆ.
ಖಂಡಿತವಾಗಿ, ಯಾಕೆಂದ್ರೆ ಇರೋದೊಂದು ಶಕ್ತಿ ನಮ್ಗೆ ಪುನೀತ್ ಕೆರೆಹಳ್ಳಿ. ಇವನು ಗೋರಕ್ಷಕ, ಸಾವಿರಾರು ಗೋಗಳನ್ನ ರಕ್ಷಣೆ ಮಾಡಿದಾನೆ.
ನಿನ್ ಕಡೆ ಕರ್ಕೊ, ನಿನ್ ಕಡೆ ಕರ್ಕೊ,
ಒಬ್ಬ ಗೋ ಭಕ್ಷಕ ಇವತ್ತು ಆರಾಮಾಗಿ ಬೆಂಗಳೂರು ಸುತ್ತಾಡ್ಕೊಂಡು ಎಲ್ಲಾ ಚಾನಲ್ ಸುತ್ತಾಡ್ಕೊಂಡು ಹಿಂಗ್ ಓಡಾಡ್ತಾವನೆ ಅಂತಂದ್ರೆ ಗೋರಕ್ಷಕ ಇವತ್ತು ಜೈಲು ಕಳಿಸ್ತಾರೆ.
ನಿನ್ ಕಡೆ ಕರ್ಕೊ. ಲೋಗ ಸುವರ್ಣ ಲೋಗ ಬರ್ತದೆ,
ಇಂಥ ವ್ಯವಸ್ಥೆ ವಿರುದ್ಧ, ಇನ್ನೊಂದ್ಸಲ ಹೇಳ್ತೀನಿ, ಇಂಥ ವ್ಯವಸ್ಥೆ ವಿರುದ್ಧ ನಾವು ಹೋರಾಟಕ್ಕೆ ಇಳಿದಿದ್ದೀವಿ ನಾವು ಇವಾಗ.
ಸುವರ್ಣ ಗಾಡಿ ಬರ್ತದೆ.
ಇನ್ನೊಂದು, ಇವತ್ತೇನು ಅಬ್ದುಲ್ ರಜಾಕ್ ಅಂತ ಒಬ್ಬ ಕಿಡಿಗೇಡಿ ಇವತ್ತು ಲೈವ್ ಅಲ್ಲಿ ಬಂದ್ಬಿಟ್ಟು ಎಲ್ಲಾರ ಮುಂದ್ಗಡೆಲ್ಲೂ ಕೂಡ ಇವತ್ತು ಏನು ಅವ ಅವಾಚ್ಯ ಶಬ್ದಗಳಿಂದ ಪುನೀತ್ ಕೆರೆಹಳ್ಳಿ ಬೈತಾನೆ. ಅವ್ನು ಕೊಟ್ಟಿರೋ ರೈಟ್ಸ್ ಯಾವನ್ಗೆ ಅವ್ನು ಕೊಟ್ಟಿರೋ ರೈಟ್ಸು ಹೆಣ್ಮಕ್ಳ ಬಗ್ಗೆ ನಿಂದಿಸೋದಾಗ್ಲಿ, ಲೈವ್ ಅಲ್ಲಿ ಬಂದು ನಿಂದಿಸ್ತಾನೆ ಅಂತ ಅಂದ್ರೆ ಏನು ಅವ್ರ ಮನೆ ಹೆಣ್ಮಕ್ಳು ತಲೆ ಹಿಡಿಯಕ್ ಹೋಗಿದ್ವು ನಾವೆಲ್ಲವ ಇವತ್ತು. ಅಬ್ದುಲ್ ರಜಾಕ್ ಎಚ್ಚರಿಕೆ ಕೊಡ್ತಾ ಇದೀನಿ, ನೀನ್ ಬಂದಿದ್ಯಾ, ನೀನ್ ಯಾವ್ದೋ ಮಾಂಸ ಮಾರ್ತಾ ಇದೆ, ದುಡ್ಡು ಮಾಡ್ಕೋ, ನಿಯತ್ತಾಗಿರೋದ್ ಕಲ್ತ್ಕೋ. ಹಿಂದೂ ಕಾರ್ಯಕರ್ತರ ಬಗ್ಗೆ ಬಂದ್ರೆ ಪರಿಣಾಮ ನೆಟ್ಗೆ ಇರಲ್ಲ, ಹುಷಾರ್.
ಎಸ್, ಇದಿಷ್ಟು.